ಗೆನೆಸರೇತ್ ಊರಿನ ದಡ ಸೇರಿದರು. ಅವರು ದೋಣಿಯನ್ನು ಕಟ್ಟಿ ಅದರಿಂದ ಇಳಿದ ಕೂಡಲೇ ಅಲ್ಲಿಯ ಜನರು ಯೇಸುವಿನ ಗುರುತು ಹಚ್ಚಿದರು. ಒಡನೆ ಸುತ್ತಮುತ್ತಲೆಲ್ಲ ಓಡಾಡಿ ರೋಗಿಗಳನ್ನು ಹಾಸಿಗೆಗಳ ಸಹಿತ ಹೊತ್ತುಕೊಂಡು ಯೇಸು ಎಲ್ಲೆಲ್ಲಿ ಇದ್ದಾರೆಂದು ಕೇಳಿದರೋ ಅಲ್ಲೆಲ್ಲ ಹೋಗತೊಡಗಿದರು. ಯೇಸು ಹಳ್ಳಿಗಳಿಗಾಗಲಿ ಪಟ್ಟಣ ಪಾಳೆಯಗಳಿಗಾಗಲಿ ಹೋದಾಗಲೆಲ್ಲ ಜನರು ರೋಗಿಗಳನ್ನು ಅಲ್ಲಿಯ ಸಂತೆ ಬೀದಿ ಚೌಕಗಳಿಗೆ ಕರೆತರುತ್ತಿದ್ದರು. ಅವರ ಉಡುಪಿನ ಅಂಚನ್ನಾದರೂ ಮುಟ್ಟಗೊಡಿಸಬೇಕೆಂದು ಯೇಸುವನ್ನು ಬೇಡಿಕೊಳ್ಳುತ್ತಿದ್ದರು. ಹಾಗೆ ಮುಟ್ಟಿದವರೆಲ್ಲರೂ ಗುಣ ಹೊಂದುತ್ತಿದ್ದರು. ಪ್ರಭುವಿನ ಶುಭ ಸಂದೇಶ.
ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ಯೇಸು ಹೋದೆಡೆಯಲ್ಲೆಲ್ಲ ಜನ ಜಂಗುಳಿ, ಅತಿಯಾದ ಜನ ಸೇರ್ತಾ ಇದ್ರು. ಅವರು ಮಾತ್ರ ಬರ್ತಿರ್ಲಿಲ್ಲ, ತಮ್ಮ ಮನೆಗಳಲ್ಲಿ ನೆಂಟರಿಷ್ಟರಲ್ಲಿ ಇದ್ದಂತ, ಅನಾರೋಗ್ಯದಿಂದ ನರಳುತ್ತಿದ್ದಂತ, ಕಾಯಿಲೆಯಿಂದ ಕಷ್ಟಪಡುತ್ತಿದ್ದಂತ ಎಲ್ಲರನ್ನ ಕರೆದುಕೊಂಡು ಬರ್ತಾ ಇದ್ರು. ಕರೆದುಕೊಂಡು ಬಂದು ಯೇಸುವಿನ ನೆರಳಾದ್ರೂ ಬೀಳಲಿ, ಅವರ ಬಟ್ಟೆಯ ಅಂಚನ್ನಾದ್ರೂ ಮುಟ್ಟೋಣ, ಅವರ ಪಾದದ ಧೂಳನ್ನಾದ್ರೂ ಮೈ ಮೇಲೆ ಹಾಕೊಳ್ಳೋಣ, ದೇವರು ನಮಗೆ ಆರೋಗ್ಯವನ್ನು ಕೊಡ್ತಾರೆ ಎನ್ನುವ ವಿಶ್ವಾಸ ಅವರಲ್ಲಿ ತುಂಬಿತು. ಪ್ರಭುವಿನಲ್ಲಿ ಆತ್ಮೀಯ ಸಹೋದರಿಯರೇ, ಸಹೋದರರೇ, ಐದನೆಯ ದಿನ ಆಧ್ಯಾತ್ಮಿಕ ಸಿದ್ಧತೆಯ ದಿನ. ದೇವರ ತಾಯಿ, ನನ್ನ ತಾಯಿ, ನಿಮ್ಮ ತಾಯಿ, ಧರ್ಮಸಭೆಯ ತಾಯಿ ಎನ್ನುವ ಅಂಶವನ್ನು ನೋಡೋಣ. ದೇವರ ತಾಯಿ ಮರಿಯಳು ದೇವ್ರೆ ನಾವು ಈ ಆಚರಣೆ ಮಾಡ್ತಿರ್ಲಿಲ್ವೇನೋ ಅಷ್ಟೊಂದು ಜೋರಾಗಿ. ಈ ಭವ್ಯವಾದಂತಹ ಆಚರಣೆ, ಸಡಗರ, ಸಂಭ್ರಮ ಯಾಕೆ ಅಂತ ಹೇಳಿದ್ರೆ, ಅವಳು ನನ್ನ ತಾಯಿ, ಅವಳು ನನ್ನ ಕುಟುಂಬದ ತಾಯಿ, ನನ್ನ ಧರ್ಮಸಭೆಯ, ಧರ್ಮಸಭೆ ಅಂದ್ರೆ ನಾವೇ ಅಲ್ವೇ, ನನ್ನ ತಾಯಿ. ಈ ಧರ್ಮಸಭೆಯನ್ನ ನಡೆಸಲು, ಈ ಧರ್ಮಸಭೆಯನ್ನು ಕಾಪಾಡಲು, ಈ ಧರ್ಮಸಭೆಗೆ ನಿಜವಾದ ಮಾರ್ಗವನ್ನು ತೋರಿಸಲು, ತಮ್ಮ ಪುತ್ರನಾದ ಯೇಸು ಕ್ರಿಸ್ತನ ಬಳಿಗೆ ನಮ್ಮೆಲ್ಲರನ್ನ ಕರೆದೊಯ್ಯಲು ಆಕೆ ಪಡುವಂತಹ ಶ್ರಮ, ಅದಕ್ಕಾಗಿಯೇ ಆಕೆ ನನ್ನೆಲ್ಲರ ತಾಯಿ, ನಮ್ಮೆಲ್ಲರ ತಾಯಿ, ಧರ್ಮಸಭೆಯ ತಾಯಿ.
ಕನ್ನಡದಲ್ಲಿ ಒಂದು ಹಾಡಿದೆ ತಾಯಿಯ ಬಗ್ಗೆ. ಎಷ್ಟು ಹಾಡುಗಳಲ್ವಾ? ತಾಯಿಯ ಬಗ್ಗೆ ಯಾವ ಹಾಡನ್ನಾದ್ರೂ ತೆಗೆದುಕೊಳ್ಳಿ, ಅದು ಯಾರಾದ್ರೂ ಕಂಪೋಸ್ ಮಾಡಲಿ, ಸಂಗೀತಗಾರ ಯಾರಾದ್ರೂ ಆಗಿರ್ಲಿ, ಅದೇನೋ ಅದ್ಭುತ, ಆ ಹಾಡಂತೂ ಅದ್ಭುತವಾಗಿ ಬಂದ್ಬಿಡುತ್ತೆ. ಎಂತಹ ಕನಿಷ್ಠವಾದಂತ ಸಂಗೀತಗಾರನಾದ್ರೂ ಕೂಡ ಪರವಾಗಿಲ್ಲ, ಅವನಿಗೆ ಸಂಗೀತ ಜ್ಞಾನ ಇಲ್ಲದಿದ್ರೂ ಕೂಡ ಪರವಾಗಿಲ್ಲ, ತಾಯಿಯ ಬಗ್ಗೆ ಒಂದು ನಾನು ಹಾಡನ್ನು ಕಟ್ತೀನಿ, ತಾಯಿಯ ಬಗ್ಗೆ ಒಂದು ರಾಗವನ್ನು ಹೇಳ್ತೀನಿ ಅಂತ ಹೇಳಿದ್ರೆ ಸಾಕು, ಆ ಹಾಡೇ ಅದ್ಭುತವಾಗ್ಬಿಡುತ್ತೆ. ಬೇರೆ ಯಾವ ಹಾಡು ಕೂಡ ಅಷ್ಟೊಂದು ಮನಸ್ಸಿಗೆ ತಟ್ಟಲ್ಲ. ತಾಯಿಯ ಹಾಡು ಮಾತ್ರ ತುಂಬಾ ಬಹಳ ಆತ್ಮೀಯವಾಗುತ್ತೆ, ಬಹಳ ಬಹಳವಾದಂಥ ನನ್ನ ಮನಸ್ಸಿಗೆ ಇಳಿಯುವಂತ ಸ್ವರವಾಗ್ಬಿಡುತ್ತೆ, ಮಾತಾಗ್ಬಿಡುತ್ತೆ, ಮೌನವಾಗ್ಬಿಡುತ್ತೆ. ಅಮ್ಮ ಎಂದರೆ ಮೈಮನವೆಲ್ಲ ಗೊತ್ತಾ ನಿಮಗೆ? ಆಗಿನ ಕಾಲದ ಹಾಡು ಅಲ್ವಾ, ಜಾನಕಿಯವರು ಹಾಡಿದ ಹಾಡು. ಅಮ್ಮ ಎಂದರೆ ಮೈಮನವೆಲ್ಲ ಹೂವಾಗುವುದಮ್ಮ, ಎರಡಕ್ಷರದಲ್ಲಿ ಏನಿದೆ ಮರ್ಮ ಹೇಳುವರಾರಮ್ಮ ಅಲ್ವಾ? ಈ ಅಮ್ಮ ಎನ್ನುವುದು ಅನುರಾಗ ಮಮತೆಯ ಸಂಗಮ. ಆ ಅನ್ನೋದು ಅನುರಾಗ, ಮಾ ಅನ್ನೋದು ಮಮತೆ. ಅನುರಾಗ ಮತ್ತು ಮಮತೆಯ ಸಂಗಮ ಈ ಅಮ್ಮ, ನನ್ನಮ್ಮ ತಾಯಿ ಮರಿಯಮ್ಮ. ಪ್ರಭುವಿನಲ್ಲಿ ಆತ್ಮೀಯ ಸಹೋದರಿಯರೇ, ಸಹೋದರರೇ, ಸುಮಾರು 4ನೇ ಶತಮಾನದಲ್ಲೇ ಅಂಬ್ರೋಸರು ಹೇಳಿದ್ರು, ಈಕೆ ಕ್ರಿಸ್ತನ ತಾಯಿ, ಸೃಷ್ಟಿಕರ್ತನ ತಾಯಿ, ಅಷ್ಟು ಮಾತ್ರವಲ್ಲ ನನ್ನ ನಿನ್ನ ತಾಯಿ, ಧರ್ಮಸಭೆಯ ತಾಯಿ ಅಂತ 4ನೇ ಶತಮಾನದಲ್ಲೇ ಅಂಬ್ರೋಸರು ಹೇಳಿದ್ರು. ಈ ನಂಬಿಕೆ, ಈ ವಿಶ್ವಾಸ, ಈ ಆಚರಣೆ 4ನೇ ಶತಮಾನದಿಂದಲೇ ಪ್ರಾರಂಭವಾಗೋಗಿತ್ತು. ಕೇವಲ 3-4 ವರ್ಷಗಳ ಹಿಂದೆ ಮಾತ್ರ ಪೋಪ್ ಜಗದ್ಗುರುಗಳು ಈ ಧರ್ಮಸಭೆಯ ತಾಯಿ ಮರಿಯಳು ಎಂದು ಆಕೆಗಾಗಿ ಒಂದು ಹಬ್ಬದ ದಿನವನ್ನ ನೇಮಿಸಿದ್ರು, ಗುರುತು ಮಾಡಿದ್ರು ಸುಮಾರು 4 ವರ್ಷಗಳ ಹಿಂದೆ. ಯಾವಾಗ ಹಬ್ಬ ಗೊತ್ತಾ? ಯೇಸು ದೇವಮಾತೆ ಧರ್ಮಸಭೆಯ ತಾಯಿ ಎನ್ನುವ ಹಬ್ಬ ಯಾವಾಗ ಗೊತ್ತಾ?
ಜನವರಿ 1.
ಜನವರಿ ಅಲ್ಲಮ್ಮ, ಫೆಬ್ರವರಿನೂ ಅಲ್ಲ. ಪ್ರತಿ ತಿಂಗಳು ದೇವರ ತಾಯಿ ಹಬ್ಬ ಇರುತ್ತೆ, ನಿಮ್ದೇನು ತಪ್ಪಿಲ್ಲ ಬಿಡಿ. ಪ್ರತಿ ತಿಂಗಳು ದೇವರ ತಾಯಿ ಹಬ್ಬ ಬಂದೇ ಬರುತ್ತೆ. ಯಾವ ತಿಂಗಳಲ್ಲಿ ದೇವರ ತಾಯಿ ಹಬ್ಬ ಇಲ್ಲ ಹೇಳಿ? ಎಲ್ಲಾ ತಿಂಗಳು ದೇವರ ತಾಯಿನ ಪ್ರತಿ ಶನಿವಾರನೂ ಕೂಡ ನಾವು ದೇವರ ತಾಯಿಯನ್ನ ಸ್ಮರಿಸ್ತೀವಿ, ಗೌರವಿಸ್ತೀವಿ. ಈ ಪಂಚಶತಮ ಹಬ್ಬ ಇದೆಯಲ್ಲ, ಪವಿತ್ರಾತ್ಮರ ಹಬ್ಬ. ಪವಿತ್ರಾತ್ಮರ ಹಬ್ಬ ಭಾನುವಾರ ಅಲ್ವಾ? ಆ ಭಾನುವಾರದ ಬಂದ ನಂತರದ ಸೋಮವಾರ, ಅದು ತಾರೀಕು ಬದಲಾವಣೆ ಆಗ್ತಾ ಇರುತ್ತೆ ವರ್ಷ ವರ್ಷ, ದಿನ ಬದಲಾವಣೆ ಆಗೋಲ್ಲ. ಪವಿತ್ರಾತ್ಮರ ಹಬ್ಬದ ಮುಂದಿನ ದಿನ ಅಂದ್ರೆ ಸೋಮವಾರ ದೇವರ ತಾಯಿ ಧರ್ಮಸಭೆಯ ತಾಯಿ ಎನ್ನುವಂತಹ ಹಬ್ಬವನ್ನು ಆಚರಿಸ್ತೇವೆ. ದೇವರ ತಾಯಿ ಖಂಡಿತವಾಗಿಯೂ ಮೊತ್ತ ಮೊದಲಿಗೆ ಆಕೆ ದೇವರ ತಾಯಿ. ಕ್ರಿಸ್ತನನ್ನು ತನ್ನ ಉದರದಲ್ಲಿ ಹೊತ್ತುಕೊಂಡು ಸೃಷ್ಟಿಕರ್ತನಿಗೆ ಜನ್ಮ ಕೊಟ್ಟಂತ ಆಕೆ ದೇವರ ತಾಯಿಯಾಗುವ ಸೌಭಾಗ್ಯವನ್ನು ಪಡೆದುಕೊಂಡ್ಳು ಆಕೆ. ಇದು ಆಕೆಗೆ ಸೌಭಾಗ್ಯ. ದೇವರ ಮಗನಿಗೆ ಅಂದ್ರೆ ದೇವಪುತ್ರನಿಗೆ ತಾಯಿಯಾಗುವ ಭಾಗ್ಯ ತನ್ನ ಸೌಭಾಗ್ಯ ಅಂತ ಆಕೆ ತಿಳ್ಕೊಂಡ್ಲು, ಬಹಳ ಸಂತೋಷಿಸಿದ್ಲು, ಸಂಭ್ರಮಿಸಿದ್ಲು. ಹಾಗೆ ಮಾತ್ರ ಅಲ್ಲ, ಶಿಲುಬೆಯ ಬುಡದಲ್ಲಿ ಆಕೆ ತನ್ನ ಮಗನನ್ನ ಧ್ಯಾನಿಸುತ್ತಾ ಕಣ್ಣೀರಿಡುವಾಗ ಅದೇ ಮಗ ಹೇಳಿದ, ಇದೋ ನಿನ್ನ ತಾಯಿ, ಈಕೆ ಇನ್ನು ಮೇಲೆ ನಿನ್ನ ತಾಯಿ, ನನ್ನ ತಾಯಿಯಲ್ಲ, ಈ ತಾಯಿಯನ್ನು ನಿನಗಾಗಿ ಕೊಡ್ತೇನೆ ಅಂತ ಹೇಳಿದ್ರಲ್ಲ, ಅದು ನನ್ನ ನಿನ್ನ ಸೌಭಾಗ್ಯ. ದೇವರ ತಾಯಿ ಆಗುವುದು ಆಕೆಗೆ ಸೌಭಾಗ್ಯ, ಆಕೆ ನಮ್ಮ ತಾಯಿ ಆಗುವುದು ನಮ್ಮೆಲ್ಲರ ಸೌಭಾಗ್ಯ, ನಮಗೆ ದೇವರೇ ನೀಡಿದಂತವರ ಪ್ರಸಾದ. ಪ್ರಭುವಿನಲ್ಲಿ ಆತ್ಮೀಯ ಸಹೋದರಿಯ ಸಹೋದರರೇ, ಎರಡೇ ಎರಡು ವಿಚಾರಗಳನ್ನು ಮಾತ್ರ ಇವತ್ತು ತಿಳ್ಕೊಳ್ಳೋಣ. 9 ದಿನದ ನವೇನಲ್ವಾ? 9 ದಿನನಲ್ವಾ? 3 ದಿನ ಅಲ್ವಾ ಇದ್ದದ್ದು? 9 ದಿನನಾ? ನವೇನ ಅನ್ನೋದಕ್ಕೆ ಕರೆಕ್ಟ್ ಅರ್ಥ. ನವ ಅಂತ ಹೇಳಿದ್ರೆ ಎಷ್ಟು? ಕರೆಕ್ಟ್. 5ನೇ ದಿನದ ಈ ಸಿದ್ಧತೆಯ ಆಧ್ಯಾತ್ಮಿಕ ಸಿದ್ಧತೆಯ ದಿನ ಎರಡು ವಿಚಾರಗಳನ್ನು ತೆಗೆದುಕೊಳ್ಳೋಣ. ಈ ತಾಯಿಯ ಕಾಳಜಿ ಮತ್ತು ಪ್ರೀತಿ. ಈ ನನ್ನ ತಾಯಿಯ ಪ್ರೀತಿ ಮತ್ತು ಕಾಳಜಿ ಹೇಗೆ ತೋರ್ಪಡಿಸಲಾಗುತ್ತದೆ? ಹಲವಾರು ವಿಚಾರಗಳಲ್ಲಿ ನಮ್ಮ ಅವಶ್ಯಕತೆಗಳಿಗೆ ಧಾವಿಸಿ ಬರುವುದರ ಮೂಲಕ, ಅದರಲ್ಲೂ ವಿಶೇಷವಾಗಿ ಯಾವ ರೀತಿ ಧಾವಿಸಿ ಬರ್ತಾಳೆ? ಪ್ರಾರ್ಥನೆಯ ಮೂಲಕ. ಈ ಪ್ರಾರ್ಥನೆಯಲ್ಲಿ ಎರಡು ಅಂಶಗಳನ್ನು ಗಮನಿಸಿಕೊಳ್ಳೋಣ. ಆಕೆ ನನ್ನೊಂದಿಗೆ ನಿಮ್ಮೊಂದಿಗೆ ಸೇರಿ ಪ್ರಾರ್ಥಿಸುತ್ತಾಳೆ. ಜಪಸರವನ್ನು ಪ್ರಾರ್ಥನೆ ಮಾಡುವಾಗ ನಾವು ದೇವರ ತಾಯಿಯನ್ನ ಹೊಗಳ್ತಾ ಇದ್ದೀವಿ ಅಂತ ಅಲ್ಲ, ಆಕೆ ಕೂಡ ಜಪಸರ ಮಾಡ್ತಾರೆ. ಆಕೆ ಕೂಡ ನನ್ನೊಂದಿಗೆ ನಿಮ್ಮೊಂದಿಗೆ ಸೇರಿಕೊಂಡು ಜಪಸರದ ಪ್ರಾರ್ಥನೆಯನ್ನ ಮಾಡುತ್ತಾ ಸರ್ವೇಶ್ವರ ಸ್ವಾಮಿಗೆ, ಅದರಲ್ಲೂ ವಿಶೇಷವಾಗಿ ತನ್ನ ಪುತ್ರನಾದ ಕ್ರಿಸ್ತ ದೇವರಿಗೆ, ದೇವನಾದ ಕ್ರಿಸ್ತನಿಗೆ ಸ್ತೋತ್ರವನ್ನ ಮಾಡ್ತಾಳೆ. ನಮ್ಮೊಂದಿಗೆ ಸೇರಿ ಪ್ರಾರ್ಥನೆ ಮಾಡ್ತಾಳೆ. ಪ್ರೇಷಿತರ ಕಾರ್ಯಕಲಾಪದಲ್ಲಿ ನೀವು ಕಾಣ್ತೀರಿ, ಶಿಷ್ಯರೆಲ್ಲರೂ ಯೇಸುವಿನ ಸಾವಿನ ನಂತರ ಚದುರಿ ಹೋಗ್ತಾರೆ, ಭಯದಿಂದ ನಡುಗಿ ಅಡುಗಿ ಕುಳಿತುಕೊಂಡಿರ್ತಾರೆ, ಹೊರಗೆ ಬರ್ಲಿಕ್ಕೆ ಭಯ ಪಡ್ತಿರ್ತಾರೆ, ಸಾರ್ವಜನಿಕವಾಗಿ ಕಾಣಿಸ್ಕೊಳ್ಳಿಕ್ಕೆ ಧೈರ್ಯ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ದೇವರ ತಾಯಿ ಅವರನ್ನೆಲ್ಲ ಒಗ್ಗಟ್ಟು ಮಾಡಿ, ಒಂದು ಮಾಡಿ ಅವರನ್ನು ಪ್ರಾರ್ಥನೆಯಲ್ಲಿ ಬಲಪಡಿಸ್ತಾಳೆ. ಒಂದಾಗಿ ಪ್ರಾರ್ಥಿಸುವಂತ ರೀತಿಯಲ್ಲಿ ಅವರನ್ನು ಬೆಂಬಲಿಸ್ತಾಳೆ. ಅವರೆಲ್ಲರೊಂದಿಗೆ ಸೇರಿ ದಿನನಿತ್ಯವೂ ಪ್ರಾರ್ಥನೆ ಮಾಡುವ ಸಂದರ್ಭದಲ್ಲೇ ಪವಿತ್ರಾತ್ಮರು ಪ್ರೇಷಿತರ ಮತ್ತು ದೇವಮಾತೆಯ ಮೇಲೆ ಇಳಿದು ಬಂದರು ಎನ್ನುವ ರಹಸ್ಯವನ್ನು ಕೂಡ ನಾವು ಧ್ಯಾನಿಸ್ತೇವೆ, ಪ್ರೇಷಿತರ ಕಾರ್ಯಕಲಾಪದಲ್ಲಿ ಹೋಗ್ತೇವೆ. ದೇವರ ತಾಯಿ ನಮ್ಮೊಂದಿಗೆ ಸೇರಿ ಪ್ರಾರ್ಥನೆ ಮಾಡ್ತಿದ್ದಾಳೆ.
ದೇವರ ತಾಯಿ ನಮ್ಮೊಂದಿಗೆ ಸೇರಿ ದೇವರಿಗೆ ಕೃತಜ್ಞತೆಯನ್ನ ಸಲ್ಲಿಸ್ತಿದ್ದಾಳೆ. ನಾವು ದೇವರ ತಾಯಿಯ ಬಳಿಗೆ ನೀಡುವಂತ ಎಲ್ಲಾ ಬೇಡಿಕೆಗಳನ್ನ, ಪ್ರಾರ್ಥನೆಗಳನ್ನ ಆಕೆ ಕೂಡ ಪ್ರಾರ್ಥನೆ ಮಾಡಿ ನಮ್ಮೊಂದಿಗೆ ಸೇರಿ ಪವಿತ್ರಾತ್ಮರ ಮೂಲಕ ಸರ್ವೇಶ್ವರ ಸ್ವಾಮಿಗೆ ನಮ್ಮ ಬೇಡಿಕೆಗಳನ್ನ ಅರ್ಪಿಸ್ತಾಳೆ. ಆಕೆ ನಮ್ಮೊಂದಿಗೆ ಸೇರಿ ಪ್ರಾರ್ಥನೆ ಮಾಡ್ತಾಳೆ. ಆಕೆ ನಮಗಾಗಿ ಪ್ರಾರ್ಥನೆ ಮಾಡ್ತಾಳೆ. ಮಧ್ಯಸ್ಥಿಕೆ ಪ್ರಾರ್ಥನೆಯನ್ನ ದೇವರ ತಾಯಿ ಮಾಡೇ ಮಾಡ್ತಾರೆ. ಕಾನಾ ಊರಿನ ಮದುವೆಯಲ್ಲಿ ಯೋಹಾನನ ಶುಭ ಸಂದೇಶ 2ನೇ ಅಧ್ಯಾಯ, ದ್ರಾಕ್ಷರಸ ಮುಗಿದು ಹೋಗಿದೆ ಮಗನೇ, ಅವರು ಸಂಕಷ್ಟದಲ್ಲಿದ್ದಾರೆ, ಕಷ್ಟದಲ್ಲಿ ಸಿಲುಕೊಂಡಿದ್ದಾರೆ, ಪಾಪ ಮರ್ಯಾದೆ ಹೋಗುವಂತ ಸಂದರ್ಭ ಬಂದ್ಬಿಟ್ಟಿದೆ, ಮಾನ ಮರ್ಯಾದೆ ಹೋಗುವಂತ ಸಂದರ್ಭ ಅಲ್ವಾ? ಊಟಕ್ಕೆ ಹೋದಾಗ, ಮದುವೆ ಊಟಕ್ಕೆ ಹೋದಾಗ ಏನಾದ್ರೂ ಒಂದು ತಪ್ಪು ನಾವು ಕಂಡೇ ಹಿಡಿತೀವಲ್ಲ. ನನ್ನ ಸ್ನೇಹಿತರೊಬ್ರು ಇದ್ದಾರೆ, ಎಂಥದ್ದು ಕೊಟ್ಟರು ಕೂಡ ಅವರಿಗೆ ತೃಪ್ತಿ ಆಗೋದೇ ಇಲ್ಲ. ನಾವು ಓ ಬರ್ತಾರೆ ಇವರು ಅಂತ ಹೇಳಿ 4-5 7-8 ಡಿಶ್ಗಳನ್ನು ಮಾಡಿಟ್ರೆ ಎಲ್ಲ ನೋಡ್ಬಿಟ್ಟು ಅದಿಲ್ವಾ ಅಂತ ಇಲ್ಲದೆ ಇರೋದನ್ನೇ ಕೇಳ್ತಾರೆ. ಅದಿದ್ರೂ ಕೂಡ ಬೇರೆ ಇನ್ನೇನೋ ಕೊರತೆ ಕಂಡೇ ಕಾಣುತ್ತೆ. ಕೊರತೆಗಳು ಬಂದಾಗ, ನಿಜವಾಗಿಯೂ ವಿಶೇಷ ಸಂದರ್ಭಗಳಲ್ಲಿ ಕೊರತೆಗಳು ಬಂದಾಗ ನಮ್ಮ ಮರ್ಯಾದೆ ಹೋಗುತ್ತೆ. ಏನಾದ್ರೂ ಮಾಡಿ ಈ ಕಷ್ಟದಿಂದ ಸಂಕಷ್ಟದಿಂದ ಪಾರಾಗ್ಬೇಕು ಅನ್ನುವಾಗ ದೇವರ ತಾಯಿಯನ್ನ ನೆನೆಸ್ಕೊಳ್ಳಿ. ದೇವರ ತಾಯಿಯನ್ನ ನೆನೆಸ್ಕೊಂಡು, ತಾಯೇ ಈ ಕಷ್ಟದಿಂದ ನಾವು ತಕ್ಷಣ ಹೊರಗೆ ಬರುವಂತೆ ನಮ್ಮನ್ನು ಆಶೀರ್ವದಿಸು ತಾಯೇ, ನಮಗೆ ಬೇಕಾದಂತಹ ಭಿನ್ನಹದ ಪ್ರಾರ್ಥನೆ ನಿಮ್ಮ ಮಗನ ಬಳಿ ನೀಡಿ ನಮ್ಮ ಸಮಸ್ಯೆಯನ್ನು ಪರಿಹರಿಸು ತಾಯಿ ಅಂತ ಬೇಡ್ಕೊಳ್ಳಿ. ನಂಬಿಕೆಯಿಂದ ಕೇಳ್ಕೊಳ್ಳಿ, ಖಂಡಿತವಾಗಿ ತಾಯಿ ನಿಮ್ಮ ಬೇಡಿಕೆಯನ್ನು ಕೇಳ್ತಾರೆ. ಆ ಮನೆಯಲ್ಲಿ ಮುಗಿದು ಹೋದಂತ ದ್ರಾಕ್ಷರಸಕ್ಕಾಗಿ ತಮ್ಮ ಮಗನ ಬಳಿಗೆ ಹೋಗ್ತಾರೆ. ಯಾರೂ ಹೇಳಿಲ್ಲ ಆಕೆಗೆ, ನೀನು ಹೋಗು ನೋಡು, ಸಮಸ್ಯೆ ಇದೆಯಾ, ಸಮಸ್ಯೆ ಇದ್ರೆ ಏನ್ ಮಾಡ್ಬೇಕು, ಅದೇ ನಿನ್ ಜವಾಬ್ದಾರಿ ಅಲ್ಲ. ಆದ್ರೂ ಹೋಗ್ತಾಳೆ. ಹೋಗಿ ಹೇಳ್ತಾಳೆ ಮಗನ ಬಳಿ, ಮಗನೇ ಅವರು ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾರೆ, ಏನಾದ್ರೂ ಮಾಡು. ಅಮ್ಮ ನನ್ನ ಸಮಯ ಇನ್ನೂ ಬಂದಿಲ್ಲ. ಹೋಗ್ತಾಳೆ. ಶಿಷ್ಯರಿಗೆ ಹೇಳ್ತಾಳೆ, ನನ್ನ ಪುತ್ರ ಹೇಳಿದಂಗೆ ಮಾಡಿ, ನನ್ನ ಪುತ್ರ ಹೇಳಿದಾಗೆ ನೀವು ಮಾಡಿ. ಪ್ರಭುವಿನಲ್ಲಿ ಆತ್ಮೀಯ ಸಹೋದರಿಯರೇ, ಸಹೋದರರೇ, ಆಕೆ ನಮ್ಮೊಂದಿಗೆ ಪ್ರಾರ್ಥಿಸ್ತಾಳೆ. ಎರಡನೆಯದಾಗಿ ನಮಗಾಗಿ ಪ್ರಾರ್ಥಿಸ್ತಾಳೆ. ಈ ದಿನ ಶುಭ ಸಂದೇಶ ಹೇಳುತ್ತೆ, ಅನೇಕ ಜನ ಕಾಯಿಲೆಯಿಂದ ನರಳುತ್ತಿದ್ದವರು ಯೇಸು ಸ್ವಾಮಿಯನ್ನು ನೋಡ್ಲಿಕ್ಕೆ ಬಂದರು, ಯೇಸು ಸ್ವಾಮಿಯನ್ನು ದರ್ಶಿಸ್ಲಿಕ್ಕೆ ಬಂದರು, ಯೇಸು ಸ್ವಾಮಿಯನ್ನು ಸ್ಪರ್ಶಿಸ್ಲಿಕ್ಕೆ ಬಂದರು. ಯೇಸು ಸ್ವಾಮಿಯ ನೆರಳು ಬೆಳಕು ಯಾವುದಾದ್ರೂ ಕೂಡ ಪರವಾಗಿಲ್ಲ, ಅವರ ಧೂಳಾದ್ರೂ ಕೂಡ ಪರವಾಗಿಲ್ಲ, ನಾನು ಅದನ್ನು ಮುಟ್ಟಬೇಕು, ಸ್ಪರ್ಶಿಸಬೇಕು, ದರ್ಶಿಸಬೇಕು. ಒಂದು ಸಣ್ಣ ಘಟನೆ ಹೇಳ್ತೀನಿ. ಗುರುಗಳೊಬ್ಬರು ಧರ್ಮ ಕೇಂದ್ರದಲ್ಲಿ ನೇಮಕವಾಗ್ತಾರೆ.
ನೇಮಕವಾದ್ಮೇಲೆ ಬಲಿಪೂಜೆನ ಮೊದಲನೇ ಬಲಿಪೂಜೆನ ಅರ್ಪಿಸ್ತಾರೆ ಅವ್ರ ಧರ್ಮ ಕೇಂದ್ರದಲ್ಲಿ. ಸುಮಾರು ಜನರಿಗೆ ಇಷ್ಟ ಆಗೋದಿಲ್ಲ, ಏನು ಇಂಥ ಸ್ವಾಮಿಯನ್ನು ಕೊಟ್ಬಿಟ್ಟವ್ರೆ, ಪ್ರಬೋಧನೆ ಮಾಡೋಕ್ಕೆ ಬರಲ್ಲ, ಇನ್ನು ಎಷ್ಟು ವರ್ಷ ಇರ್ತಾರಪ್ಪ. ಅಷ್ಟು ಮಾತ್ರ ಅಲ್ಲ, ಪ್ರಬೋಧನೆ ಮಾಡೋಕ್ಕೆ ಬರಲ್ಲ ಅಂತ ಮಾತ್ರ ಅಲ್ಲ, ತುಂಬಾ ಉದ್ದ ಕೂಡ ಮಾಡ್ತಾರೆ ಅನ್ನೋದು ಇನ್ನೂ ಎರಡನೇ ಸಂಕಷ್ಟ ಅವ್ರಿಗೆ. ಇದನ್ನ ಹೇಗೆ ಕೇಳ್ಕೊಂಡಿರೋದು ಇನ್ನು 6 ವರ್ಷ ಅಂತ. ಸರಿ, ಅವರಿಗೆ ತೆಗೆದುಕೊಂಡಂತ ಆ ವಾರ ಅವರಿಗೆ ಸಿಕ್ಕಂತ ಶುಭ ಸಂದೇಶ, ಮೂರನೇ ವಾರ ಅವರಿಗೆ ಸಿಕ್ಕಂತ ಶುಭ ಸಂದೇಶ, ಯೇಸು ಸಿಮೋನ ಪೇತ್ರನ ಅತ್ತೆಯ ಮನೆಗೆ ಹೋಗ್ತಾರೆ. ಅತ್ತೆ ಜ್ವರದಿಂದ ಮಲಗಿರ್ತಾಳೆ. ಮನೆಗೆ ಹೋಗಿ ಓದ್ಬೇಕಾಯ್ತಾ? ಮಾರ್ಕನ ಶುಭ ಸಂದೇಶ 1ನೇ ಅಧ್ಯಾಯ 28ನೇ ವಚನದಿಂದ. ಯೇಸು ಸ್ವಾಮಿ ಪೇತ್ರನ ಮನೆಗೆ ಹೋಗ್ತಾರೆ, ಅವನ ಅತ್ತೆ ಜ್ವರದಿಂದ ಮಲಗಿರ್ತಾಳೆ. ಇವರು ಪ್ರಬೋಧನೆ ಹೇಳ್ತಾರೆ. ಪೇತ್ರನ ಅತ್ತೆ ಜ್ವರದಿಂದ ನರಳ್ತಾ ಇದ್ಲು, ಬಹಳ ಸುಡ್ತಾ ಇತ್ತು. ಯೇಸು ಸ್ವಾಮಿ ಕೈ ಮುಟ್ರೆ ಅಷ್ಟೊಂದು ಸುಡ್ತಾ ಇತ್ತು, ಅಷ್ಟು ಜ್ವರ, ಎಷ್ಟು ಅಂತ ಹೇಳಿದ್ರೆ 107 108 ಟೆಂಪರೇಚರ್ ಸುಡ್ತಾ ಇತ್ತು. ದೊಡ್ಡ ದೊಡ್ಡ ಪ್ರಬೋಧನೆ ಮಾಡ್ತಾ ಇದ್ರು, ತುಂಬಾ ಕಷ್ಟ ಪಡ್ತಾ ಇದ್ರು, ತುಂಬಾ ಕಷ್ಟದಿಂದ ನರಳ್ತಾ ಇದ್ರು. ಯೇಸು ಸ್ವಾಮಿ ಹೋಗಿ ಅವರ ಕೈಯನ್ನ ಹಿಡಿದು ಮುಟ್ಟಿದಾಕ್ಷಣ ಆಕೆಯ ಜ್ವರ ಬಿಟ್ಟು ಹೋಯಿತು ಅಂತ ಒಂದು ಅರ್ಧ ಗಂಟೆ ಪ್ರಬೋಧನೆ ಮಾಡಿದ್ರು. ಭಾನುವಾರ ಒಬ್ರು ಸ್ನೇಹಿತರಿಗೆ ಇಷ್ಟ ಆಗ್ಲಿಲ್ಲ, ಎಲ್ರಿಗೂ ಇಷ್ಟ ಆಗ್ಲಿಲ್ಲ. ಸರಿ, ಈಕೆಗಂತೂ ಆ ಮಹಿಳೆಗೆ ಇಷ್ಟನೇ ಆಗ್ಲಿಲ್ಲ. ಸರಿ, ಅವಳು ಹೇಳಿದ್ಲು, ಇನ್ನು ನಾನು ಬೇರೆ ಕಡೆ ಪೂಜೆಗೆ ಹೋಗ್ತೀನಿ, ನನ್ನ ಬಲಿಪೂಜೆ ಸಂಪೂರ್ಣವಾಗ್ಲಿಲ್ಲ, ಇವತ್ತು ಪೂಜೆ ನೋಡ್ದಂಗೆ ಇಲ್ಲ, ಪೂಜೆ ಪೂರ್ತಿ ನನ್ನ ಮನಸ್ಸೇ ಇರ್ಲಿಲ್ಲ ಪ್ರಬೋಧನೆಗಳೆಲ್ಲ ಕೇಳಿ, ನಾನು ಪಕ್ಕದ ದೇವಾಲಯಕ್ಕೆ ಬಲಿಪೂಜೆಗೆ ಹೋಗ್ತೀನಿ. ಹೋದ್ಲು 10 ಗಂಟೆ ಬಲಿಪೂಜೆಗೆ, ಬೆಳಗ್ಗೆ 8 ಗಂಟೆ ಬಲಿಪೂಜೆ ಬಾರ ಪ್ರಬೋಧನೆ ಮಾಡಿದ್ರು. 8 ಗಂಟೆ 10 ಗಂಟೆ ಬಲಿಪೂಜೆಗೆ ಪಕ್ಕದ ದೇವಾಲಯಕ್ಕೆ ಹೋದ್ಲು. ಅಲ್ಲಿ ಬಲಿಪೂಜೆಯನ್ನ ಭಾಗವಹಿಸಬೇಕು ಅಂತ ಪ್ರವೇಶಗೀತೆ ಹಾಡಬೇಕಾದ್ರೆ ಅದೇ ಸ್ವಾಮಿಯರು ಬಂದಿದ್ರು ಬಲಿಪೂಜೆಗೆ. ಪಕ್ಕದಲ್ಲಿ ಧರ್ಮಕೇಂದ್ರದಲ್ಲಿ ಗುರುಗಳು ಇವ್ರಿಗೆ ಹೇಳಿದ್ರು ಅನ್ಸುತ್ತೆ, ಸ್ವಾಮಿ ಬಂದು ಪೂಜೆ ಹಚ್ಬಿಡ್ರಿ ಅಂತ. 10 ಗಂಟೆಗೆ 10 ಗಂಟೆ ಬಲಿಪೂಜೆನೂ ಶುರುವಾಯಿತು. ಈಕೆ ನೆನೆಸ್ಕೊಂಡ್ಲು, ಹೋಯ್ತಲ್ಲ, ಮತ್ತದೇ ಪ್ರಬೋಧನೆ, ಮತ್ತದೇ ಪ್ರಬೋಧನೆ. ಯೇಸು ಸ್ವಾಮಿ ಸಿಮೋನ ಪೇತ್ರನ ಅತ್ತೆಯ ಮನೆಗೆ ಹೋಗಿದ್ರು. ಅತ್ತೆ ಜ್ವರದಿಂದ ನರಳ್ತಾ ಇದ್ಲು. ಸುಮಾರು 107, 108 ಡಿಗ್ರಿ ಮುಟ್ಟಿದ್ರೆ ಸುಡ್ತಾ ಇತ್ತು. ಅವ್ರು ಮುಟ್ಟಿದಾಕ್ಷಣ ಜ್ವರ ಬಿಟ್ಟು ಹೋಯಿತು ಅಂತ ಇವರು ದೊಡ್ಡ ಪ್ರಬೋಧನೆ ಮಾಡಿದ್ರು. ಸರಿ, ಮನೆಗೆ ಬಂದ್ಬಿಟ್ರು ಇವರು ಆಟೋ ಹಿಡ್ಕೊಂಡು. ಹೇಳಿದ್ರು, ಇಲ್ಲ ಪೂಜೆ ನೋಡ್ದಂಗೆ ಆಗಿಲ್ಲ, ಸಾಯಂಕಾಲ ಪೂಜೆಗಾದ್ರೂ ಇನ್ನೊಂದು ಧರ್ಮ ಕೇಂದ್ರಕ್ಕೆ ಹೋಗ್ತೀನಿ. ಏನಾಯ್ತು ಹೇಳಿ? <laughs> ಪಾಪ ಅದೇ ಫಾದರ್ ಬಂದ್ಬಿಟ್ಟಿದ್ರು. ಮತ್ತದೇ ಪ್ರಬೋಧನೆ. ಯೇಸು ಸ್ವಾಮಿ ಸಿಮೋನ್ ಅತ್ತೆಯ ಮನೆಗೆ ಹೋಗಿದ್ರು. ಹೇಳ್ರಿ, ಜ್ವರ ವಿಪರೀತವಾಗಿತ್ತು. ಎಷ್ಟು ಡಿಗ್ರಿ? 108 ಡಿಗ್ರಿ. ಮುಟ್ಟಕ್ಕಾಗ್ತಾ ಇರ್ಲಿಲ್ಲ, ಸುಡ್ತಾ ಇತ್ತು. ರಪ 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 ಇವ್ರು ಹೋಗಿ ಮುಟ್ಟಿದ ತಕ್ಷಣ ಜ್ವರ ಬಿಟ್ಟು ಹೋಯ್ತು. ಅವತ್ತಿನ ಬಲಿಪೂಜೆ, 3 ಬಲಿಪೂಜೆ, ಅದೇ ಗುರುಗಳು, ಅದೇ ಜ್ವರ, ಅದೇ ಬಿಟ್ಟು ಹೋಗಿತ್ತು.
ಸರಿ, ಮನೆಗೆ ಹೋಗೋಣ ಅಂತ ಆಟೋಗೆ ಕಾಯ್ತಾ ಇದ್ರು ಗೇಟ್ ಹತ್ರ. ಈ ಅಮ್ಮ ಆಟೋ ಹತ್ರ ಕಾಯ್ಬೇಕಾದ್ರೆ ಫಾದರ್ ಬಂದು ನಿಂತ್ಕೊಂಡ್ರು ಪಕ್ಕದಲ್ಲಿ. ಏನ್ ಫಾದರ್, ಆಟೋ ಕಾಯ್ತಿದ್ದೀರಾ? ನಾನು ಆಟೋ ಕಾಯ್ತಾ ಇದ್ದೀನಿ. ಹಾಗೆ ಹೇಗಿತ್ತು ಪ್ರಬೋಧನೆ? ತುಂಬಾ ಚೆನ್ನಾಗಿತ್ತು ಫಾದರ್, ಹಂಗಿತ್ತು ಫಾದರ್, ಹಿಂಗಿತ್ತು ಫಾದರ್. ಸತ್ಯ ಹೇಳಲ್ಲ ಫಾದರ್ ಹತ್ರ, ಹೇಳಕ್ಕಾಗತ್ತಾ? ಆಗಲ್ಲ, ಹೇಳಕ್ಕಾಗಲ್ಲ. ಹಿಂಗ್ ತುಂಬಾ ಚೆನ್ನಾಗಿತ್ತು ಫಾದರ್, ಅದ್ಭುತವಾಗಿ ಪ್ರಬೋಧನೆ ಮಾಡ್ತೀರಾ ಫಾದರ್, ಹೆಂಗಿತ್ತು ಅಂತಂದ್ರೆ ನಾನು 4ನೇ ಪೂಜೆಗೆ ಬಂದಿದ್ದೀನಿ ಫಾದರ್ ಇವತ್ತು. ಸರಿ, ಗುಯ್ ಅಂತ ಒಂದು ಆಂಬ್ಯುಲೆನ್ಸ್ ಹೋಯ್ತಂತಾಗ, ಅಯ್ಯೋ ಅಂತ ಹೋಗ್ತಾ ಇತ್ತಂತೆ. ಆಂಬ್ಯುಲೆನ್ಸ್ ಹೋದ್ರೆ ನೀವೇನ್ ಮಾಡ್ತೀರಾ? ಪಿತನ ಸುತನ ಹಾಕಿ ಪ್ರಾರ್ಥನೆ ಮಾಡ್ತೀರಾ. ಆ ಫಾದರ್ ಪಿತನ ಸುತನ ಹಾಕಿ ಪ್ರಾರ್ಥನೆ ಮಾಡಿಬಿಟ್ಟು ಹೇಳಿದ್ರಂತೆ, ಅಯ್ಯೋ ಪಾಪ, ಯಾರೋ ಏನೋ ಗೊತ್ತಿಲ್ಲ, ಏನಾಗಿದೆಯೋ ಪಾಪ, ಅಯ್ಯೋ ಪಾಪ. ಈ ಅಮ್ಮನಿಗೆ ಉರಿತಾ ಇತ್ತಲ್ಲ ಮೊದಲೇ. ಅವ್ರು ಹೇಳಿದ್ರಂತೆ, ಇನ್ಯಾರು ಫಾದರ್, ಬೆಳಗ್ಗೆಯಿಂದ 4 ಸಾರಿ ಕೇಳಿದ್ದೀನಿ ಸಿಮೋನನ್ ಪೇತ್ರನ ಅತ್ತೆ ಅತ್ತೆ ಅಂತ, ಅವಳೇ ಇರ್ಬೇಕು ಫಾದರ್, ಅವಳನ್ನೇ ಎತ್ಕೊಂಡು ಹೋಗ್ತಾ ಇರ್ಬೇಕು ಫಾದರ್ ಆಂಬುಲೆನ್ಸ್ ಅಲ್ಲಿ. ಪಿತನ ಸುತನ ಮತ್ತು ಪವಿತ್ರ ಆತ್ಮನಾಮದಲ್ಲಿ ಚೆನ್ನಾಗಿರ್ಲಿ ಅಂತ ಅವ್ರ ಅತ್ತೆಗಾಗಿ ಪ್ರಾರ್ಥನೆ ಮಾಡ್ರಿ. ನಮ್ಮೆಲ್ರಿಗೂ ಒಂದಲ್ಲ ಒಂದಿನ ಕಾಯಿಲೆ ಬಂದೇ ಬರುತ್ತಾ. ಜ್ವರ ಆಗ್ಲಿ, ನೆಗಡಿ ಆಗ್ಲಿ, ಕೆಮ್ಮಾಗ್ಲಿ, ಏನೋ ಒಂದು ಗಾಯವಾಗ್ಲಿ, ಏನಾದ್ರೂ ಒಂದು ಆಗುತ್ತಲ್ವಾ? ಕಾಯಿಲೆನೇ ಬರ್ದೇ ಇರೋರು ಯಾರಾದ್ರೂ ಇದ್ದೀರಾ? ಇಲ್ಲ ಅಲ್ವಾ? ನೋಡಿ, ಈಗ ಈ ಥಂಡಿಯಲ್ಲಿ ಕುಳಿತುಕೊಂಡಿದ್ದೀರಾ, ಮನೆಗೆ ಹೋದ್ರೆ ಕೋಲ್ಡ್ ಆಗ್ಬೋದು ಕೆಲವರಿಗೆ ಅಲ್ವಾ? ನನ್ನಂಥವ್ರಿಗೆ ಕೋಲ್ಡ್ ಆಗ್ಬಿಡುತ್ತೆ. ನಾಳೆ ಬೆಳಗ್ಗೆ ಪೂಜೆ ಹೇಳೋದು ಕಷ್ಟ ಆಗುತ್ತೆ ನನಗೆ, ಇಬ್ಬನಿ ಬೀಳ್ಬೋದು, ಇನ್ನೊಂದು ಮತ್ತೊಂದು ಆಗ್ಬೋದು. ನಾವು ದಿನದಲ್ಲಿ ನಮ್ಮ ಜೀವನದಲ್ಲಿ ಯಾವಾಗಾದ್ರೂ ಒಮ್ಮೆ ಕಾಯಿಲೆಯಿಂದ ನರಳಿರ್ತೀವಿ, ಕಷ್ಟದಿಂದ ನಾವು ತೊಳಲಿರ್ತೀವಿ. ನನಗೆ ಈ ಬೇನೆ ಬರಬಾರ್ದು, ಈ ರೋಗ ಬರಬಾರ್ದು ಅಂತ ಹೇಳ್ಕೊಂಡವ್ರಿಗೆ ಆ ರೋಗಗಳು ಬಂದಿರ್ತವೆ. ಎಷ್ಟೋ ರೋಗಗಳಿಂದ ನಾವು ನರಳ್ತಾ ಇರ್ತೀವಿ, ನರಳಿರುವವರನ್ನ ನೋಡ್ತಾ ಇರ್ತೀವಿ, ಆಸ್ಪತ್ರೆಗಳಲ್ಲಿ ನೋಡ್ತಾ ಇರ್ತೀವಿ ಅಲ್ವೇ? ಕಾಯಿಲೆ ಅನ್ನೋದು ಸಾಧಾರಣವಾದಂತ ವಿಚಾರವಾಗೋಗಿದೆ. ನನಗೆ ಗೊತ್ತಿದ್ದ ಒಬ್ರು ಅವ್ರ ಮನೆಗೆ ಹೋಗಿದ್ದಾಗ ಕೈ ತುಂಬ ಮಾತ್ರೆ ತಿಂತಾ ಇದ್ರು. ಇಷ್ಟೊಂದು ಏನ್ ಫಾದರ್ ಒಬ್ರು, ಅವ್ರು ಇಲ್ಲ ಈಗ ತೀರ್ಕೊಂಡ್ರು. ಏನ್ ಫಾದರ್ ಇಷ್ಟೊಂದು ಮಾತ್ರೆ? ಎಣಿಸಿದ್ರೆ 13 ಮಾತ್ರೆ ಇದೆ. ಅವ್ರು ಹೇಳಿದ್ರು ಭಾಗ ಮಾಡಿ ನೋಡಿ, ಇದು ಅಲೋಪತಿ, ಇದು ಹೋಮಿಯೋಪತಿ, ಇದು ಇಂಗ್ಲಿಷ್ ಮೆಡಿಸಿನ್, ಮೂರನ್ನು ತಗೋತಾ ಇದ್ದೆ. ಮೊದಲು ಇಂಗ್ಲಿಷ್ ಮೆಡಿಸಿನ್ ಶುರು ಮಾಡಿದ್ದೆ, ಆಮೇಲೆ ಹೋಮಿಯೋಪತಿ ಶುರು ಮಾಡಿದ್ದೆ, ಈಗ ಅಲೋಪತಿಗೆ ಹೋಗಿದ್ದೀನಿ. ಮೂರು ಬಿಡಕ್ಕಾಗ್ತಾ ಇಲ್ಲ. ಮೂರು ತಿನ್ನಕ್ಕೆ ಹೇಳಿದ್ದಾರೆ, ಮೂರು ತಿಂತಾ ಇದ್ದೀನಿ. ಅಷ್ಟೇ ಅಲ್ಲ ಕಣೋ, 3 ಟೈಮು ತಿಂತೀನಿ, 3 ಟೈಮು ತಿಂತೀನಿ. ನಮ್ಮೆಲ್ಲರಿಗೆ ರೋಗ ಅನ್ನೋದು ಸರ್ವೇ ಸಾಧಾರಣವಾದ ವಿಚಾರವಾಗೋಗಿದೆ. ಈ ರೋಗ ಅನ್ನೋದು ಮೊದಲಿಂದನೂ ಇದೆ, ಆದಿಯಿಂದಲೂ ಇದೆ, ಅಂತ್ಯದವರೆಗೂ ಇದ್ದೇ ಇರುತ್ತೆ. ಮಧ್ಯದಲ್ಲಿ ಎಲ್ಲೂ ನಮ್ಮನ್ನ ಬಿಟ್ಟು ಹೋಗೋದಿಲ್ಲ. ಯಾರು ನಿಮ್ಮನ್ನ ಬಿಟ್ಟು ಹೋದ್ರೂ ಕೂಡ ಈ ರೋಗ ಅನ್ನೋದು, ಈ ನೋವು ಅನ್ನೋದು, ಕಾಯಿಲೆ ಅನ್ನೋದು ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಮನೋರೋಗ ಇರ್ಬೋದು, ಶಾರೀರಿಕ ರೋಗ ಇರ್ಬೋದು, ಆಧ್ಯಾತ್ಮಿಕವಾದಂಥ ರೋಗ ಕಾಯಿಲೆ ಇರ್ಬೋದು, ಯಾವುದೋ ಒಂದು ರೀತಿಯಲ್ಲಿ ನಾವು ಬಳಲ್ತಾನೆ ಇರ್ತೀವಿ, ನೋವು ಪಡ್ತಾನೆ ಇರ್ತೀವಿ, ಕಷ್ಟದಲ್ಲಿ ನಾವು ಇದ್ದೇ ಇರ್ತೀವಿ. ಕಷ್ಟ ಇಲ್ಲದಂತ ಜೀವನ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಲೂರ್ದು ಮಾತೆಯ ಹಬ್ಬವನ್ನು ಆಚರಿಸುವಾಗ ಈ ವಿಚಾರವಾಗಿ ನಾವು ಬಹಳ ಗಮನ ಕೊಡಬೇಕು, ಆರೋಗ್ಯಕ್ಕಾಗಿ ಗಮನ ಕೊಡಬೇಕು. ಲೂರ್ದು ಮಾತೆಯ ಸ್ಥಳಕ್ಕೆ ನೀವು ಲೂರ್ದು ನಗರಕ್ಕೆ ಹೋದ್ರೆ ಆ ಗವಿ ಮಾತೆ ಪ್ರಸಿದ್ಧಿಯಾಗಿದ್ದು ಯಾವುದಕ್ಕೆ ಗೊತ್ತೇ? ಆರೋಗ್ಯವನ್ನ ನೀಡ್ಲಿಕ್ಕೆ, ಸರ್ವ ಜನರಿಗೂ ಆರೋಗ್ಯವನ್ನ ನೀಡ್ಲಿಕ್ಕೆ, ಶಾರೀರಿಕ ಮತ್ತು ಆಧ್ಯಾತ್ಮಿಕ ಆರೋಗ್ಯವನ್ನ ತಾಯಿ ಕೊಡ್ಲಿಕ್ಕೆ ದರ್ಶನವಿತ್ತಂತ ಆ ಲೂರ್ದು ನಗರದ ಸನ್ನಿವೇಶ ಅದು, ಘಟನೆ ಅದು. 1858ರಲ್ಲಿ ಫೆಬ್ರವರಿ ತಿಂಗಳ 11ನೇ ತಾರೀಕು, ಅವತ್ತೇ ಅಲ್ವೇ ಹಬ್ಬ ಮಾಡೋದು ನಾವು, ಫೆಬ್ರವರಿ ತಿಂಗಳ 11ನೇ ತಾರೀಕು 1858ರಲ್ಲಿ ಬರ್ನದೆತ್ ಎನ್ನುವ ಒಂದು ಚಿಕ್ಕ ಹುಡುಗಿಗೆ ದೇವರ ತಾಯಿ ಕಾಣಿಸ್ಕೊಳ್ತಾರೆ. ಒಂದು ಗವಿಯ ಬಳಿ, ಒಂದು ಗುಹೆಯ ಬಳಿ ಕಾಣಿಸ್ಕೊಳ್ತಾರೆ. ಹೀಗೆ ಆಕೆಯ ಕತೆ ನಿಮಗೆ ಗೊತ್ತೇ ಇದೆ. ಸೌದೆಗಾಗಿ ಹೋಗಿರ್ತಾಳೆ. ಹುಡುಕುವಾಗ ಒಂದು ಮಹಿಳೆಯನ್ನ ಫೆಬ್ರವರಿ ತಿಂಗಳ 11ನೇ ತಾರೀಕು ನೋಡ್ತಾಳೆ, ತನ್ನ 14ನೇ ವಯಸ್ಸಿನಲ್ಲಿ. 14ನೇ ವಯಸ್ಸಿನಲ್ಲಿ ಅಲ್ಲಿಂದ ಸತತವಾಗಿ 6 ತಿಂಗಳಲ್ಲಿ 18 ಬಾರಿ ದರ್ಶನ ಕೊಡ್ತಾರೆ ದೇವರ ತಾಯಿ ಲೂರ್ದು ನಗರದಲ್ಲಿ. 18 ಬಾರಿ ದರ್ಶನವನ್ನ ಕೊಡ್ತಾರೆ. ಎಷ್ಟೋ ಬಾರಿ ಆದ್ಮೇಲೆ ಸುಮಾರು 9ನೇ ದರ್ಶನದಲ್ಲಿ ಆಕೆ ತನ್ನ ಹೆಸರನ್ನ ಹೇಳ್ತಾಳೆ. 18ರಲ್ಲಿ 9ನೇ ದರ್ಶನದಲ್ಲಿ ದೇವರ ತಾಯಿ ಆಗಾಗ ಬರ್ನದೆತ್ತ ನಿನ್ನ ಹೆಸರೇನಮ್ಮ, ನಿನ್ನ ಹೆಸರೇನಮ್ಮ ಅಂತ ಕೇಳ್ಕೊಂಡಾಗೆಲ್ಲ ಬರೀ ಮುಗುಳ್ ನಕ್ರು ಅಷ್ಟೇ, ಸುಮ್ಮನೆ ನಗ್ತಾ ಇದ್ರಂತೆ ಅಷ್ಟೇ. ಆದ್ರೆ 9ನೇ ದರ್ಶನದಲ್ಲಿ ಆಕೆ ಹೇಳ್ತಾರೆ, ನಾನು ಅಮಲೋದ್ಭವಿ, ನಾನು ನಿಷ್ಕಳಂಕ ಮಾತೆ, ನಾನು ಅಮಲೋದ್ಭವಿ. ಅಮಲ ಅಂತ ಹೇಳಿದ್ರೆ ಮಲವಿಲ್ಲದ್ದು, ಕೆಡುಕಿಲ್ಲದ್ದು, ಕೆಟ್ಟದ್ದಿಲ್ಲದ್ದು, ಪವಿತ್ರವಾದದ್ದು, ಪರಿಶುದ್ಧವಾದಂಥದ್ದು ಅಂತ ಮಾತೆ ನಾನು ಅಂತ ಹೇಳ್ತಾರಂತೆ. ಅಲ್ಲಿ ಒಂದು ಘಟನೆಯನ್ನ ನಿಮಗೆ ಹೇಳ್ತೀನಿ. ಏನದು? ದೇವರ ತಾಯಿ ಬರ್ನದೆತ್ತಳಿಗೆ ಈ 18 ದರ್ಶನಗಳಂತ ಹೇಳಿದ್ನಲ್ಲ, ಒಂದು ದರ್ಶನದಲ್ಲಿ ಆಕೆ ತಾಯಿ ಆ ಮಗುಗೆ ಹೇಳ್ತಾರಂತೆ ಬರ್ನದೆತ್ತರಿಗೆ, ನೀನು ನೀರನ್ನ ಅಗೀಬೇಕು, ಚಿಲುಮೆಯನ್ನ ಅಗೀಬೇಕು ಆ ಸ್ಥಳದಲ್ಲಿ, ನಿನ್ನ ಕೈಗಳಿಂದ ಆ ಮಣ್ಣನ್ನ ಬಗೆ ತೆಗಿ ಅಂತ ಹೇಳ್ತಾರಂತೆ. ಈಕೆ ಬಗೀತಾಳೆ, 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 ನೀರು ಬರ್ಲಿಲ್ಲ. ಸ್ವಲ್ಪ ಕೆಸರಾದಂತ ಆ ಮಡ್ ಅಂತ ಹೇಳ್ತಾರಲ್ಲ, ಏನ್ ಹೇಳ್ತಾರೆ, ಬುರುದೆ ಅಂತ ಹೇಳ್ತಾರಲ್ಲ ಕನ್ನಡದಲ್ಲಿ, ಕೆಸರು, ಮಣ್ಣು ಮತ್ತು ನೀರು ಕಲುಷಿತವಾದಂತದ್ದು ಅಷ್ಟು ಮಾತ್ರ ಬಂತಂತೆ. ಅದನ್ನು ಕುಡಿ ಅಂತ ಹೇಳ್ತಾರಂತೆ ದೇವರ ತಾಯಿ ಈಕೆಗೆ, ಬರ್ನದೆತ್ತಳಿಗೆ. ಕೇಳಿದ್ರೆ ಅದನ್ನ? ಎಷ್ಟೊಂದು ಕಥೆಗಳಿವೆ, ಎಷ್ಟು ಅಂತ ಕೇಳ್ತೀರಲ್ವಾ, ನೂರಾರು ಕಥೆಗಳಿವೆ ದೇವರ ತಾಯಿ ಬಗ್ಗೆ. ಕುಡಿ ಅಂತ ಹೇಳ್ತಾರಂತೆ. ಕುಡಿಲಿಕ್ಕೆ ಆಗ್ಲಿಲ್ಲ, ಆಕೆ ತನ್ನ ಮುಖಕ್ಕೆಲ್ಲ ಹಚ್ಕೊಳ್ತಾಳಂತೆ, ಮುಖಕ್ಕೆಲ್ಲ ಹಚ್ಕೊಳ್ತಾಳಂತೆ ಬರ್ನದೆತ್.
ಇದಾಗಿ ದರ್ಶನಗಳೆಲ್ಲ ಮುಗಿದ ಮೇಲೆ ತುಂಬಾ ಜನ ಆಕೆಯನ್ನ ಪ್ರಶ್ನೆ ಮಾಡ್ತಿದ್ರಂತೆ. ಗುರುಗಳು, ಕನ್ಯಾಸ್ತ್ರೀಗಳು, ಧರ್ಮಾಧ್ಯಕ್ಷರು ಎಲ್ಲರೂ ಬಂದು ಆಕೆಯನ್ನ ಭೇಟಿ ಮಾಡೋದಂತೆ, ಪ್ರಶ್ನೆ ಮಾಡೋದಂತೆ. ಇವರೆಲ್ಲರಿಂದ ನಾನು ಜನರ ಬೇರೆ ಬೇರೆ ಊರುಗಳಿಂದೆಲ್ಲ ಬರ್ಲಿಕ್ಕೆ ಶುರು ಮಾಡಿದಂತೆ. ಇವರೆಲ್ಲರಿಂದ ನಾನು ದೂರ ಆಗ್ಬೇಕು ಅಂತ ಹೇಳಿ ಅವಳು ಬರ್ನದೆತ್ತ ಒಂದು ಕಾನ್ವೆಂಟ್ ಅನ್ನು ಸೇರ್ಕೊಳ್ತಾಳಂತೆ. ಆ ಕಾನ್ವೆಂಟ್ ಎಲ್ಲ ಸೇರ್ಕೊಂಡಾಗ ಒಂದು ದಿನ ಒಬ್ಬ ವ್ಯಕ್ತಿ ಓಡಿ ಬರ್ತಾನೆ ಕಾನ್ವೆಂಟ್ಗೆ, ನಾನು ಬರ್ನದೆತ್ತಳನ್ನ ನೋಡ್ಬೇಕು. ಇಲ್ಲ, ಸಾಧ್ಯವಿಲ್ಲ. ಮದರ್ ಸುಪೀರಿಯರ್ ಹೇಳಿದ್ರು ಸಾಧ್ಯ ಇಲ್ಲ. ಜನರಿಂದ ದೂರವಾಗಿ ತನ್ನ ಪ್ರಾರ್ಥನೆ ಮತ್ತು ತ್ಯಾಗದಲ್ಲಿ ಆಕೆ ತನ್ನ ಜೀವನವನ್ನು ಕಳೀತಿದ್ದಾಳೆ, ನೀನು ಅವಳನ್ನ ನೋಡ್ಲಿಕ್ಕೆ ಸಾಧ್ಯವಿಲ್ಲ. ಇಲ್ಲ, ನಾನು ನೋಡ್ಲೇಬೇಕು, ನಾನು ಅದ್ಭುತವನ್ನ ನೋಡಿದ್ದೇನೆ, ಆ ಅದ್ಭುತ ಮಾಡಿದ್ದು ಬರ್ನದೆತ್ತಳೆ, ಆಕೆಗೆ ನಾನು ವಿಚಾರವನ್ನು ತಿಳಿಸ್ಲೇಬೇಕು. ಸರಿ, ಒಂದು 5 ನಿಮಿಷ ನಿನಗೆ ಸಮಯ ಕೊಡ್ತೇನೆ, ಹೋಗು ಅಂತ ಹೇಳಿದಂತೆ. ಈತ ಹೋದ, ಬರ್ನದೆತ್ತಳನ ಹೋಗಿ ನೋಡ್ತಾನೆ, ಅವಳು ಹಾಸಿಗೆಯಲ್ಲಿ ಮಲ್ಕೊಂಡಿದ್ದಾಳೆ ಕಾಯಿಲೆಯಿಂದ. ಸುಮಾರು 10 ವರ್ಷದಲ್ಲಿ ಆಕೆಗೆ ಕಾಲರ ಬಂದಿತ್ತಂತೆ, ಕಾಲರ ರೋಗ. ಅದಾದ್ಮೇಲೆ ಅಸ್ತಮ ರೋಗ, ಇನ್ನಿತರ ಅನೇಕ ರೋಗಗಳು ಆಕೆಗೆ ಮೈಗಂಟ್ಕೊಂಡುವಂತೆ. ರೋಗದಿಂದ ದಿನವೂ ನರಳುತ್ತಾ ಇದ್ದಂತೆ. ಕೊನೆ ಕೊನೆಗೆ ಆಕೆ ಬದುಕಿದ್ದು ಕೇವಲ 35 ವರ್ಷ ಮಾತ್ರ ವಯಸ್ಸು. ಕೊನೆ ಕೊನೆಗೆ 6 ವರ್ಷಗಳು ಹಾಸಿಗೆಯಲ್ಲೇ ತನ್ನ ಜೀವನವನ್ನು ಕಳೆದಂತೆ. ಬಹಳ ರೋಗದಿಂದ ನರಳುತ್ತಾ ಇದ್ರಂತೆ. ಇವನಿಗೆ ಅತ್ಯಾಶ್ಚರ್ಯ. ಯಾಕೆ ಅಂತ ಹೇಳಿದ್ರೆ, ಅವನು ಹೇಳ್ತಾನೆ, ನೀನು ಯಾಕೆ ರೋಗದಿಂದ ನರಳುತ್ತಾ ಇದೀಯಾ? ಇದು ದೇವರು ಕೊಟ್ಟಂತ ವರಪ್ರಸಾದ, ಇದು ದೇವರು ಕೊಟ್ಟಂತ ಆಶೀರ್ವಾದ. ಜನರ ಪಾಪಗಳಿಗಾಗಿ, ಪಾಪ ಪರಿಹಾರಕ್ಕಾಗಿ ನಾನು ಮಾಡುತ್ತಿರುವಂತ ಪರಿತ್ಯಾಗ, ತ್ಯಾಗ ಅಂತ ಹೇಳಿದ್ರಂತೆ ಈಕೆ. ಆತನಕ್ಕೂ ಹೇಳಿದ್ರಂತೆ, ನೀನು ಕೈಯಿಂದ ಬಗೆದಲ್ಲ ಗವಿ ಹತ್ರ ಸ್ವಲ್ಪ ಬುರದೆ ಬಂದು ಅಂತ ನೀನು ತಿಳ್ಕೊಂಡಿದ್ದೆ, ಈಗ ಹೋಗಿ ನೋಡು, ಚಿಲುಮೆ ಬಂದಿದೆ, ನೀರು ಉಕ್ಕಿ ಹರಿತಾ ಇದೆ, ಎಷ್ಟೋ ಜನ, ಸಾವಿರಾರು ಜನ ಬಂದು ಆ ನೀರಿನಲ್ಲಿ ಸ್ನಾನವನ್ನು ಮಾಡ್ತಾ ಇದ್ದಾರೆ, ಆರೋಗ್ಯವನ್ನು ಪಡ್ಕೊಳ್ತಾ ಇದ್ದಾರೆ. ಸಾಕ್ಷಿ ನಾನೇ ಇದ್ದೇನೆ. ನನ್ನ ಮೈಯೆಲ್ಲ ಹುಣ್ಣು, ನನ್ನ ಮೈಯೆಲ್ಲ ರೋಗ. ಯಾರೋ ಹೇಳಿದ್ರು ಆ ಚಿಲುಮೆಯಲ್ಲಿ ಹೋಗಿ ಒಮ್ಮೆ ಸ್ನಾನ ಮಾಡು, ನಿನ್ನ ರೋಗ ಪರಿಹಾರವಾಗ್ತದೆ ಅಂತ. ನಾನು ವಿಶ್ವಾಸದಿಂದ ಹೋಗಿ ನೀನು ಬಗೆದಂತ ಚಿಲುಮೆಯಲ್ಲಿ ಸ್ನಾನ ಮಾಡಿದೆ, ನನ್ನ ರೋಗ ಸಂಪೂರ್ಣವಾಗಿ ಗುಣಮುಖವಾಗಿದೆ. ನೀನು ಯಾಕೆ ಕಾಯಿಲೆಯನ್ನು ಮಲ್ಕೊಂಡಿದ್ಯಾ? ಬಾ, ನೀನು ಕೂಡ ಆ ಚಿಲುಮೆಯಲ್ಲಿ ಸ್ನಾನ ಮಾಡು, ನಿನಗೂ ಕೂಡ ದೇವರು ಆರೋಗ್ಯವನ್ನು ಕೊಡ್ತಾರೆ. ಆಕೆ ಹೇಳಿದ್ದಂತೆ, ನಾನು ಮಾಡಲ್ಲ, ನಾನು ಮಾಡೋದಿಲ್ಲ. ಎಷ್ಟು ಜನ ಹೇಳ್ತೀವಿ ಈ ತರ? ಹೇಳಕ್ ಸಾಧ್ಯನಾ? ಸಾಯುವವನಿಗೆ ಕೇಳಿ ನಿನ್ನ ಕೊನೆಯ ಆಸೆ ಏನಪ್ಪಾ? ಸಾಯುವವನ್ನ ಕೇಳಿ ನಿನ್ನ ಕೊನೆಯ ಆಸೆ ಏನಪ್ಪಾ? ಅವನು ಹೇಳ್ಬೋದು, ನನ್ನ ಕೊನೆಯ ಆಸೆ ಇನ್ನೊಂದು speciality hospital, multi speciality hospital ಕರ್ಕೊಂಡು ಹೋಗ್ರಿ, ಅಲ್ಲೊಂದ್ಸರಿ ಚೆಕ್ ಮಾಡ್ರಿ, ನಾನು ಬದುಕಬೇಕು ಆಸೆ.
ಈಕೆ ಹೇಳಿದಂತೆ, ಇಲ್ಲ, ನಾನು ಆ ಚಿಲುಮೆಯಲ್ಲಿ ಹೋಗಿ ಸ್ನಾನ ಮಾಡೋಕೆ ಸಾಧ್ಯನೇ ಇಲ್ಲ, ಮಾಡೋದಿಲ್ಲ ನಾನು. ಯಾಕೆ ಗೊತ್ತಾ? ಅದು ನನಗಾಗಿ ಅಲ್ಲ, ಜನರಿಗಾಗಿ. ದೇವರ ತಾಯಿ ಅದ್ಭುತ ಮಾಡಿರೋದು ನನ್ನ ಬದುಕಿಗಾಗಿ ಅಲ್ಲ, ಪ್ರಪಂಚದ ಎಲ್ಲಾ ಜನರ ಆರೋಗ್ಯಕ್ಕಾಗಿ, ಸೌಖ್ಯಕ್ಕಾಗಿ ಆ ತಾಯಿ ನೀಡಿರುವಂತ ಬುಗ್ಗೆ ಅದು, ಚಿಲುಮೆ ಅದು. ನಾನು ಮಾಡೋದಿಲ್ಲ. ಪ್ರಭುವಿನಲ್ಲಿ ಆತ್ಮೀಯ ಸಹೋದರಿಯರೇ, ಸಹೋದರರೇ, ಲೂರ್ದು ಮಾತೆಯ ಹಬ್ಬವನ್ನು ಆಚರಿಸಬೇಕಾದ್ರೆ ಆರೋಗ್ಯಕ್ಕಾಗಿ ಪ್ರಾರ್ಥನೆ ಮಾಡಿ, ಶಾರೀರಿಕ ಆರೋಗ್ಯಕ್ಕಾಗಿ ಪ್ರಾರ್ಥನೆ ಮಾಡಿ, ಎಂತಹ ಕಾಯಿಲೆ ಇದ್ರೂ ಕೂಡ ತಾಯಿಯಲ್ಲಿ ವಿಶ್ವಾಸದಿಂದ ಪ್ರಾರ್ಥನೆ ಮಾಡಿ. ದೇಹದ ಆರೋಗ್ಯವಾಗಿರ್ಲಿ ಅಥವಾ ಮನಸ್ಸಿನ ಆರೋಗ್ಯ ಕಳೆದುಕೊಂಡಿದ್ರೆ, ಆತ್ಮದ ಆರೋಗ್ಯವನ್ನ ಪಾಪದಿಂದ ಮಲಿನಗೊಳಿಸಿಕೊಂಡು ಆತ್ಮದ ಆರೋಗ್ಯವನ್ನು ಕಳ್ಕೊಂಡಿದ್ರೆ ಆ ದೇವರ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿ. ಗವಿ ಮಾತೆಯಷ್ಟು ಶಕ್ತಿಶಾಲಿ ಮಾತೆ ಬೇರೆಲ್ಲೂ ಯಾವ ಸಂತರುಗಳು ಇರಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರಿಂದ ಈ ಶುಭ ಸಂದೇಶದಲ್ಲಿ ನಾವು ಕಂಡು ಯೇಸು ಸ್ವಾಮಿಯ ಬಳಿಗೆ ಬಂದವರೆಲ್ಲರೂ ಸೌಖ್ಯವನ್ನ ಪಡೆದುಕೊಂಡ್ರು ಅಂತ. ಲೂರ್ದು ಮಾತೆಗೆ ಹೋಗಿ ನೋಡಿದ್ರೆ ದೊಡ್ಡ ಮ್ಯೂಸಿಯಂ ಅನ್ನ ಕಟ್ಟಿಟ್ಟಿದ್ದಾರೆ, ದೊಡ್ಡ ಮ್ಯೂಸಿಯಂ. ಆ ಮ್ಯೂಸಿಯಂ ಅಲ್ಲಿ ಏನ್ ಕಾಣ್ತೀರಿ ಗೊತ್ತಾ? ಕುಂಟರು ಉಪಯೋಗಿಸ್ತಿದ್ದಂತ ಕ್ಲಚಸ್, ಈ ಮರದ ಕೋಲ್ಗಳು. ನಡಿಯಕ್ಕಾಗದೆ ಬಂದವರು ಅಲ್ಲೇ ಬಿಟ್ಟು ಆರೋಗ್ಯವಾಗಿ ಹೋಗಿರೋರು. ಹಾಸಿಗೆಯಲ್ಲಿ ಹೊತ್ಕೊಂಡು ಬಂದವರು ತಮ್ಮ ಹಾಸಿಗೆಯನ್ನು ಬಿಟ್ಟು ಹೋಗಿದ್ದಾರೆ. ತನಗೆ ಕಣ್ಣು ಕಾಣಿಸ್ತಾ ಇಲ್ಲ ಅಂತ ಹೇಳಿ ಕನ್ನಡಕದ ಪವರ್ ಜಾಸ್ತಿ ಆಗಿ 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 ಕನ್ನಡಕಗಳನ್ನ ಬಂದು ಅಲ್ಲಿಟ್ಟು ಆರೋಗ್ಯವನ್ನು ಪಡ್ಕೊಂಡು ಹೋಗಿದ್ದಾರೆ. ಇಂತಹ ಆರೋಗ್ಯಕ್ಕೆ ನಾವು ಪಾತ್ರರಾಗಬೇಕಾದ್ರೆ ಆ ತಾಯಿಯಲ್ಲಿ ನಾವು ಮೊರೆ ಹೋಗ್ಬೇಕು. ದೇವರಲ್ಲಿ ನೇರವಾಗಿ ಹೋಗ್ಬೋದು, ಯಾರು ಬೇಡ ಅಂದ್ರು. ಆದ್ರೆ ದೇವರ ತಾಯಿಯ ಬಳಿಗೆ ಹೋಗ್ಬಾರ್ದು ಅಂತ ಯಾರು ಹೇಳ್ತಾ ಇದ್ದಾರೆ? ಯಾರು ಹೇಳ್ತಿದ್ದಾರೆ? ದೇವರನ್ನ ಕಂಡವರು ಯಾರು? ಕಂಡವರು ಯಾರೂ ಇಲ್ಲ. ಯಹೂದ್ಯರ ಪ್ರಕಾರ ದೇವರನ್ನ ನೋಡಿದವರು ಮರಣವನ್ನು ಹೊಂದುತ್ತಾರೆ ಅಂತ. ಹೀಗಿರುವಾಗ ದೇವರೇ ನಮಗಾಗಿ ಇದೋ ನಿನ್ನ ತಾಯಿ ಎಂದು ಕೊಟ್ಟಿರುವಾಗ ಆ ತಾಯಿಯ ಮುಖಾಂತರ ದೇವರ ಬಳಿಗೆ ಹೋಗಿ ಸೌಖ್ಯವನ್ನು ಬೇಡ್ಕೊಳ್ಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ, ಯಾವುದೇ ಅಪರಾಧವೇ ಇಲ್ಲವೇ ಇಲ್ಲ. ಆದ್ರಿಂದ ಯೇಸು ಸ್ವಾಮಿಯ ಬಳಿಗೆ ಬಂದಂತವರು ಸೌಖ್ಯವನ್ನು ಪಡೆದುಕೊಂಡ್ರು. ದೇವರ ತಾಯಿಯ ಬಳಿಗೆ ದೇವರ ತಾಯಿ ದರ್ಶನ ಕೊಟ್ಟಂತ ಸ್ಥಳಗಳಿಗೆ ಹೋದವರು ಅನೇಕರು ವಿಶ್ವಾಸದಿಂದ ಸೌಖ್ಯವನ್ನು ಪಡ್ಕೊಂಡಿದ್ದಾರೆ. ಈ ನವದಿನಗಳಲ್ಲೂ ಕೂಡ ದೇವರ ತಾಯಿಯ ಬಳಿ ಬೇಡ್ಕೊಳ್ಳೋಣ. ತಾಯೇ, ನನ್ನ ಕುಟುಂಬದಲ್ಲಿ ಸೌಖ್ಯವನ್ನು ಕೊಡು, ನನ್ನ ಮಕ್ಕಳಿಗೆ ಸೌಖ್ಯವನ್ನು ಕೊಡು, ನನ್ನ ಗಂಡನಿಗೆ ಸೌಖ್ಯವನ್ನು ಕೊಡು, ನನ್ನ ಹೆಂಡತಿಗೆ ಸೌಖ್ಯವನ್ನು ಕೊಡು, ನನ್ನ ವಯಸ್ಸಾದ ತಂದೆ ತಾಯಿಗಳಿಗೆ ಸೌಖ್ಯವನ್ನು ಕೊಡು, ಅನಾರೋಗ್ಯದಿಂದ ನರಳುತ್ತಿರುವಂತಹ ಎಲ್ಲಾ ಆಸ್ಪತ್ರೆಯಲ್ಲಿ ದಾಖಲಾಗಿ ಕಾಯಿಲೆಯಿಂದ ಕಷ್ಟದಿಂದ ನರಳುತ್ತಾ ಇರುವ ಎಲ್ಲರಿಗೂ ಕೂಡ ಆರೋಗ್ಯವನ್ನು ಕೊಡು ತಾಯಿ ಎಂದು ಈ ನವದಿನಗಳಲ್ಲಿ ಬೇಡ್ಕೊಳ್ಳಿ. ವಿಶ್ವಾಸದಿಂದ ಒಂದು ಜಪಸರವನ್ನು ಹೇಳಿ. ಜಪಸರವನ್ನು ಹೇಳೋದನ್ನು ಮರಿಬೇಡಿ. ಜಪಸರವನ್ನ ಕಾಯಿಲೆಯಿಂದ ನರಳುತ್ತಿರುವವರಿಗಾಗಿ, ಅವರ ಆರೋಗ್ಯಕ್ಕಾಗಿ, ಅವರ ಸೌಖ್ಯಕ್ಕಾಗಿ ಬೇಡ್ಕೊಳ್ಳಿ. ಖಂಡಿತವಾಗಿ ನಿಮ್ಮ ಪ್ರಾರ್ಥನೆಯ ಫಲ ದೇವರಿಗೆ ಮುಟ್ಟಲಿ. ನಮ್ಮೆಲ್ಲರನ್ನು ದೇವರು ಸೌಖ್ಯವನ್ನು ದಯಪಾಲಿಸಿ ನಮ್ಮನ್ನು ಆಶೀರ್ವದಿಸಲಿ ಎಂದು ಬೇಡ್ಕೊಳ್ಳೋಣ. ಮುಂದುವರೆದ ಬಲಿಪೂಜೆಯಲ್ಲಿ ವಿಶೇಷವಾಗಿ ಎಲ್ಲ ದಾದಿಯರಿಗಾಗಿ ಪ್ರಾರ್ಥನೆ ಮಾಡೋಣ.
ವೈದ್ಯರುಗಳಿಗಾಗಿ ಪ್ರಾರ್ಥನೆ ಮಾಡೋಣ. ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಿರುವಂತ ಸರ್ವರ ಆರೋಗ್ಯವನ್ನು ಕಾಪಾಡಲಿಕ್ಕೆ ದಿನರಾತ್ರಿ ಕಷ್ಟಪಡ್ತಿರುವ ಎಲ್ಲರಿಗಾಗಿಯೂ ಕೂಡ ಪ್ರಾರ್ಥನೆ ಮಾಡೋಣ. ಸರ್ವ ಜನರು ಸುಖವಾಗಿರಲಿ, ಸಂತೋಷವಾಗಿರಲಿ, ಸೌಖ್ಯವಾಗಿರಲಿ. ಆಮೇಲೆ.